ಪ್ರೀತಿಗೆ ಭಾಷೆಗಳ, ಜಾತಿ ಮತಗಳ ಹಂಗಿಲ್ಲ. ಅದು ಮೊದಲ ಮಳೆಯಲ್ಲಿ ಆಗತಾನೆ ಮೊಳಕೆಯೊಡೆದು ಹುಟ್ಟಿದಂತಹ ಪುಟ್ಟ ಗಿಡದಂತೆ ಬೆಳೆಯುತ್ತಾ ಬೆಳೆಯುತ್ತಾ ರೂಪಾಂತರ ಹೊಂದುತ್ತದೆ. ಇಂತಹ ಪ್ರೀತಿ ಅನ್ನೋದು ಹೀಗೆ ಎಲ್ಲಿ ಯಾವಾಗ ಹುಟ್ಟುತ್ತೆ ಅನ್ನೋದೇ ಯಾರಿಗೂ ಗೊತ್ತಾಗಲ್ಲ. ಇದಕ್ಕೆ ತರುಣ್ ಸುಧೀರ್ ಮತ್ತು ಸೋನಲ್ ಮಂತೇರೋ ಅತ್ಯುತ್ತಮ ಉದಾಹರಣೆ. ಹೌದು, ಕಳೆದ ಕೆಲ ದಿನದಿಂದ ತರುಣ್ ಸುಧೀರ್ ಮತ್ತು ಸೋನಲ್ ಮಂತೇರೋ ಮದುವೆ ವಿಚಾರ ಚರ್ಚೆಯಾಗ್ತಿದೆ. ರಾಬರ್ಟ್ ಚಿತ್ರದ ಚಿತ್ರೀಕರಣದ ಸಮಯದಲ್ಲಿ ಅರಳಿದಂತಹ ಪ್ರೀತಿ ಈಗ ಮದುವೆಯ ಹಂತಕ್ಕೆ ಬಂದಿದೆ ಎಂಬ ಮಾತು ಕೇಳಿ ಬರ್ತಿದೆ. ಆಗಸ್ಟ್ನಲ್ಲಿ ಈ ಜೋಡಿ ಹಸಿಮನೆ ಏರಲು ಸಿದ್ಧವಾಗಿದೆ ಅನ್ನುವ ಸುದ್ದಿ ಕೂಡ ಇದೆ. ಆಗಸ್ಟ್ನಲ್ಲಿ ಮದುವೆ ನಡೆಯುವುದು ಖಚಿತ ಎನ್ನುವಂತಹ ಮಾತು ಕೂಡ ಕೇಳಿ ಬಂದಿದೆ. ಆದರೆ ಇಷ್ಟೆಲ್ಲ ಮಾತು ಅಂತೆ ಕಂತೆಯ ಸಂತೆಯಲ್ಲಿ ಕೇಳಿ ಬಂದಿದ್ರು, ತರುಣ್ ಜೊತೆ ಮದುವೆ ಸುದ್ದಿಗಳಾಗಿದ್ರು ಸೋನಾಲ್ ಮಾತ್ರ ಮೌನವಾಗಿದ್ರು. ಸುದ್ದಿಯನ್ನ ಒಪ್ಪಿಯೂ ಇರಲಿಲ್ಲ, ತಲೆಯೂ ಹಾಕಿರಲಿಲ್ಲ. ಆದರೆ ಈಗ ಸೋನಾಲ್ ಮೌನ ಮುರಿದಿದ್ದಾರೆ. ವಿಶೇಷ ಪ್ರಕಟಣೆಯೊಂದನ್ನ ತಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಹೊರಡಿಸಿದ್ದಾರೆ. ಹೌದು, ಕಡೆಗೂ ನಟಿಗೆ ತನ್ನ ಬದುಕಿನ ನಿರ್ದೇಶಕ ಸಿಕ್ಕಾಯ್ತು ಎಂಬ ಶೀರ್ಷಿಕೆಯಡಿ ಸೋನಾಲ್ ಪೋಸ್ಟ್ ಅನ್ನ ಹಂಚಿಕೊಂಡಿದ್ದಾರೆ. ಇನ್ನು ಹೀರೋಯಿನ್ ಮತ್ತು ಡೈರೆಕ್ಟರ್ ಎಂಬ ಕುರ್ಚಿ ಅಕ್ಕಪಕ್ಕ ಇರುವುದ ಫೋಟೋವನ್ನ ತರುಣ್ ಸುಧೀರ್ ಕೂಡ ಹಂಚಿಕೊಂಡಿದ್ದು, ಕಡೆಗೂ ನಿರ್ದೇಶಕನಿಗೆ ತನ್ನ ಜೀವನದ ನಟಿ ಸಿಕ್ಕಳು ಎಂದು ಬರೆದುಕೊಂಡಿದ್ದಾರೆ. ಸೋನಲ್ ಮತ್ತು ತರುಣ್.